ನವರಾತ್ರಿಯ ಒಂಬತ್ತನೇ ದಿನವನ್ನು ಸಿದ್ಧಿಧಾತ್ರಿ ದೇವಿಗೆ ಅರ್ಪಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ದೇವಿ ತನ್ನ ಪರಮಶಕ್ತಿಯಿಂದ ಅಷ್ಟಸಿದ್ಧಿಗಳು ಅಂದರೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಮತ್ತು ನವನಿಧಿಗಳನ್ನು ನೀಡುವ ಶಕ್ತಿಯುಳ್ಳವಳು. ಆದ್ದರಿಂದ ಅವಳಿಗೆ ಸಿದ್ಧಿಧಾತ್ರಿ ಅಂದರೆ ಸಿದ್ಧಿಗಳನ್ನು ದಾನ ಮಾಡುವವಳು ಎಂಬ ಹೆಸರು ಬಂತು ಎಂದು ಹೇಳಲಾಗುತ್ತದೆ. ಅವಳು ಅರ್ಧನಾರೀಶ್ವರ ರೂಪದಲ್ಲಿಯೂ ಪ್ರಸಿದ್ಧಳು. ಅಂದರೆ ದೇವಿ ಸಿದ್ಧಿಧಾತ್ರಿ ಶಿವನ ಅರ್ಧಭಾಗದಲ್ಲಿ ವಾಸಿಸುತ್ತಾಳೆ. ಈ ಕಾರಣಕ್ಕಾಗಿಯೇ ಶಿವನಿಗೆ ಅರ್ಧನಾರೀಶ್ವರ ಎಂಬ ಹೆಸರು ಬಂದಿದೆ. ಸಿದ್ಧಿಧಾತ್ರಿ ದೇವಿಯು ಕಮಲದ ಮೇಲೆ ಕುಳಿತಿದ್ದು, ತನ್ನ ನಾಲ್ಕು ಕೈಗಳಲ್ಲಿ ಚಕ್ರ, ಗದ, ಶಂಖ ಮತ್ತು ಕಮಲವನ್ನು ಹಿಡಿದಿರುತ್ತಾಳೆ. ಅವಳು ಶಾಂತ, ಸುಂದರ, ಮೃದುಮುಖದ ದೇವಿ. ಅವಳ ಆರಾಧನೆಯಿಂದ ಭಕ್ತರಿಗೆ ಅಷ್ಟಸಿದ್ಧಿ, ನವನಿಧಿ, ಜ್ಞಾನ, ಸಮೃದ್ಧಿ ಮತ್ತು ಮುಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ನವರಾತ್ರಿಯ ಒಂಬತ್ತನೇ ದಿನದಲ್ಲಿ ನೀಲಿ ಅಥವಾ ಜಾಂಬಳಿಯ ಬಣ್ಣದ ವಸ್ತ್ರ ಧರಿಸಿ ಸಿದ್ಧಿಧಾತ್ರಿ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಈ ದಿನ ಪ್ರಾರ್ಥನೆ ಮಾಡಿದರೆ ಸಂಪೂರ್ಣ ಯಶಸ್ಸು, ಜ್ಞಾನ ಮತ್ತು ಪರಮಶಾಂತಿ ದೊರೆಯುತ್ತದೆ.